ನಾಟಕಗಳು ಬದುಕಿನ ಪ್ರತಿಬಿಂಬಗಳು. ಸಮಾಜದಲ್ಲಿ ನಿತ್ಯ ನಡೆಯುವ ಘಟನೆಗಳೇ ಇಲ್ಲಿ ಪಾತ್ರವಾಗಿ ರಂಜಿಸಿ ಬೋಧಿಸುತ್ತವೆ. ಆದರೆ ಕಲಾವಿದರ ಬದುಕಿನಲ್ಲಿ ಕಷ್ಟಗಳೇ ಅವರಿಗೆ ಉಡುಗೊರೆಯಾಗಿರುತ್ತವೆ ಎಂದು ಪೌರಾಯುಕ್ತ ರಾಜಾರಾಮ ಪವಾರ ದಾಂಡೇಲಿಯಲ್ಲಿ ಹೇಳಿದರು. ದಾಂಡೇಲಿಯ ಟೌನ್ಶಿಪ್ ಹಳೆ ನಗರಸಭೆ ಮೈದಾನದಲ್ಲಿ ಶನಿವಾರ ನಡೆದ ವೆಸ್ಟ್ ಕೋಸ್ಟ್ ಪೇಪರ್ ಮಿಲ್ನ ಕ್ರೀಡಾ ಮತ್ತು ಸಾಂಸ್ಕೃತಿಕ ಸಮಿತಿ ಆಶ್ರಯದಲ್ಲಿ ದಾಂಡೇಲಿ ಮಂಗೂರು ನಗರ ಶ್ರೀ ನಟರಾಜ ನಾಟ್ಯ ಸಂಘದ ವತಿಯಿಂದ ದೇವರು ಕೊಟ್ಟ ತಂಗಿ ಸಾಮಾಜಿಕ ಕೌಟುಂಬಿಕ ನಾಟಕದ ಉದ್ಘಾಟನೆಯನ್ನು ನೆರವೇರಿಸಿ ಮಾತನಾಡಿದರು. ನಾಟಕದಲ್ಲಿ ನಾವು ಜೀವಂತ ಕಲೆಯನ್ನು ಕಣ್ಣು ಮುಂದೆ ನೋಡುತ್ತೇವೆ. ನಮ್ಮ ಬಾಲ್ಯದಲ್ಲಿ ಇಂತಹ ನಾಟಕಗಳೇ ನಮಗೆ ಮನರಂಜನೆ ಮೂಲವಾಗಿತ್ತು. ಆದರೆ ಇಂದು ತಂತ್ರಜ್ಞಾನ ಹಾವಳಿಯಿಂದಾಗಿ ನಾಟಕ ಕಲೆ ಆವಾಸನದ ಅಂಚಿನಲ್ಲಿದೆ. ನಟರಾಜ ನಾಟ್ಯ ಸಂಘದ ಹವ್ಯಾಸಿ ಕಲಾವಿದರು ನಾಟಕದ ಕಲೆಯನ್ನು ಉಳಿಸಿಕೊಂಡು ಬಂದಿದ್ದಾರೆ. ಇವರು ಕೆಲಸ ಶ್ಲಾಘನೀಯ ಎಂದರು. ಮುಖ್ಯ ಅತಿಥಿಗಳಾಗಿ ವೆಸ್ಟ್ ಕೋಸ್ಟ್ ಪೇಪರ್ ಮಿಲ್ನ ತಾಂತ್ರಿಕ ವಿಭಾಗದ ಅಧಿಕಾರಿಗಳಾದ ಅನುಜಕುಮಾರ್ ತಾಯಲ್ ಹಾಗೂ ವೇಲು ವೆಂಕಟೇಶ್ ಸಮಾರಂಭದ ಅಧ್ಯಕ್ಷತೆಯನ್ನು ವಹಿಸಿ ನಾಟಕವನ್ನು ಅಭಿನಯಿಸುತ್ತಿರುವ ಕಲಾವಿದರಿಗೆ ಶುಭ ಹಾರೈಸಿದರು. ತಹಶೀಲ್ದಾರ್ ಶೈಲೇಶ್ ಪರಾಮನಂದ್, ವಿಜಯ ಮಹಾಂತೇಶ್, ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷ ಬಿಎಸ್ ವಾಸರೆ ಇವರುಗಳು ಮಾತನಾಡಿ, ಕನ್ನಡ ಸಾಹಿತ್ಯದಲ್ಲಿ ಕನ್ನಡ ಸಾಹಿತ್ಯ ತನ್ನದೇ ಆದ ವಿಶಿಷ್ಟ ಪ್ರಪಂಚವನ್ನು ಹೊಂದಿದೆ. ನೇರವಾಗಿ ಪ್ರೇಕ್ಷಕರಿಗೆ ಮನರಂಜನೆ ನೀಡುವ ಜೊತೆಗೆ ಬದುಕಿನ ಚಿತ್ರಣವನ್ನು ಅನಾವರಣ ಮಾಡುತ್ತದೆ ಎಂದರು. ಹಿರಿಯ ಸಾಹಿತಿ ಶಾಮಂ ಕೃಷ್ಣರಾಯ, ಕನ್ನಡ ಸಾಹಿತ್ಯ ಪರಿಷತ್ ತಾಲೂಕು ಘಟಕದ ಅಧ್ಯಕ್ಷ ನಾರಾಯಣ್ ನಾಯ್ಕ್ ಹಾಗೂ ನಾಟಕರಾದ ದುಂಡಪ್ಪ ಗೂಳೂರು, ಮುರ್ತುಜಾ ಹುಸೇನ್ ಹೊಸೂರು ಹಾಗೂ ಕಾರ್ಯದರ್ಶಿ ರಾಜಸಾಬ್ ಕೆಸನೂರು, ನಟರಾಜ ನಾಟ್ಯ ಸಂಘ ಅಧ್ಯಕ್ಷ ಹನುಮಂತ ಕಾರ್ಗಿ ವೇದಿಕೆಯಲ್ಲಿದ್ದರು. ಕನ್ಯಾ ವಿದ್ಯಾಲಯ ಪ್ರಾಚಾರ್ಯರಾದ ಹನುಮಂತ ಕುಂಬಾರ್ ನಿರೂಪಿಸಿದರು. ನಾಟಕದ ಕಥಾ ಸಂಚಾಲಕರಾಗಿ ಲಿಂಗರಾಜ್ ಕುದುರೆ, ಭೀಮಾಶಂಕರ್ ಅಜನಾಳ ಇದ್ದರು. ಕಲಾವಿದರಾದ ಶ್ರೀಮಂತ ಮದಿರೆ, ಸುರೇಶ್ ಕುರುಡೇಕರ್, ಎಸ್ಎಸ್ ಮಠಪತಿ, ಪ್ರವೀಣ್ ಕುಮಾರ್ ಸುಲಾಖೆ, ನಾಗೇಶ್ ನಾಯ್ಕ್, ಗಿರೀಶ್ ಶಿರೋಡ್ಕರ್, ಬಸವರಾಜ್ ಕುಡಚಿ ಅಭಿನಯಿಸಿದ ನಾಟಕವು ಪ್ರೇಕ್ಷಕರ ಮನ ಗೆಲ್ಲುವಲ್ಲಿ ಯಶಸ್ವಿಯಾಯಿತು. Canara plus news, Dandeli.